Arasi Varthe, ಇದು ಸುದ್ದಿ ಸಮಯ.
ನಮಸ್ಕಾರ ವೀಕ್ಷಕರೇ, ಭಾರತದಲ್ಲಿ ಪ್ರಪ್ರಥಮವಾಗಿ ನಿರ್ಮಾಣವಾಗಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಷ್ಣು ಪಂಚಾಯತನ ಕ್ಷೇತ್ರ ಇರುವುದು ನಿಮಗೆ ಗೊತ್ತೇ? ಹೌದು, ದೇಶದಲ್ಲಿಯೇ ಪ್ರಪ್ರಥಮವಾಗಿ ಕರ್ನಾಟಕದ ಹಾಸನ ಜಿಲ್ಲೆ ಅರಸೀಕೆರೆ ನಗರದಲ್ಲಿ ಹಾದು ಹೋಗಿರುವ ಮೈಸೂರು ರಸ್ತೆಯಲ್ಲಿರುವ ವಿದ್ಯಾನಗರದಲ್ಲಿ ನೂತನವಾಗಿ ನಿರ್ಮಾಣ ಆಗಿರುವುದೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಷ್ಣು ಪಂಚಾಯತನ ಕ್ಷೇತ್ರ. ಶೃಂಗೇರಿ ಶಾರದಾ ಪೀಠಾಧೀಶ್ವರರಾದ ಶ್ರೀ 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 ಭಾರತಿ ತೀರ್ಥ ಸ್ವಾಮೀಜಿ ಮತ್ತು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಯವರ ಪೂರ್ಣಾನುಗ್ರಹದೊಂದಿಗೆ ಶ್ರೀ ಶ್ರೀ ಕಪ್ಪಣ್ಣ ಶ್ರೋತ್ರಿಗಳ ಪರಂಪರಾವಧೂತರಾದ ಶ್ರೀ ಸತೀಶ್ ಶರ್ಮಾಜಿ ನೇತೃತ್ವದಲ್ಲಿ ನಿರ್ಮಾಣ ಆಗಿರುವ ಶ್ರೀ ಕ್ಷೇತ್ರವೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಷ್ಣು ಪಂಚಾಯತನ ಕ್ಷೇತ್ರ. ಈ ಕ್ಷೇತ್ರದ ವಿಶೇಷ ಏನೆಂದರೆ, ದೇವಾಲಯ ಹೊರ ಆವರಣ ಬಲಭಾಗದಲ್ಲಿ ಶ್ರೀ ಪಂಚಮುಖಿ ಆಂಜನೇಯ ದರ್ಶನದೊಂದಿಗೆ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಕ್ಷೇತ್ರದ ಆಗಮಿಕರಾದ ವೇದ ಬ್ರಹ್ಮಶ್ರೀ ವಿದ್ವಾನ್ ಮುರಳೀಧರ ಕೇದ್ಲಾಯ ಮತ್ತು ಶ್ರೀ ಕ್ಷೇತ್ರದ ಪುರೋಹಿತರಾದ ವೇದ ಬ್ರಹ್ಮಶ್ರೀ ಕಣಕಟ್ಟೆ ಆದಿತ್ಯ ಶರ್ಮಾ ಮತ್ತು ತಂಡದವರಿಂದ ನಿರಂತರವಾಗಿ ನಡೆಯುತ್ತಿರುವ ಹೋಮ ಹವನಗಳ ಕುಟೀರ ಕಾಣಬಹುದಾಗಿದೆ. ದೇವಾಲಯ ಮುಂಭಾಗದ ಗರುಡ ಸ್ತಂಭ ದರ್ಶನದೊಂದಿಗೆ ಮುಖ್ಯದ್ವಾರ ಪ್ರವೇಶ ಮಾಡುತ್ತಿದ್ದ ಹಾಗೆಯೇ ವೀರಾಜಮಾನರಾಗಿ ಕುಳಿತಿರುವ ಶ್ರೀ ಲಕ್ಷ್ಮೀ ನರಸಿಂಹ ದೇವರು ದರ್ಶನ ನೀಡುತ್ತಾರೆ. ಎಡಭಾಗದಲ್ಲಿ ಶ್ರೀ ಪಂಚಮುಖಿ ಗಣಪತಿ, ಬಲಭಾಗದಲ್ಲಿ ಶಿವಸ್ವರೂಪಿ ಶ್ರೀ ಕಂಠೇಶ್ವರ ಸ್ವಾಮಿ ದರ್ಶನವಾಗುತ್ತದೆ. ಹಾಗೆ ದೇವಾಲಯ ಪ್ರಾಂಗಣ ಎಡಭಾಗದಲ್ಲಿ ಮುಂದುವರೆದಂತೆ ಶ್ರೀ ಸೂರ್ಯನಾರಾಯಣ ರೂಪದಲ್ಲಿ ಆದಿತ್ಯ, ಬಲಭಾಗದಲ್ಲಿ ಶ್ರೀ ದುರ್ಗೆಯ ಅವತಾರ ಶ್ರೀ ಅಂಬಿಕಾದೇವಿ ದರ್ಶನವಾಗುತ್ತದೆ. ಮತ್ತೊಂದೆಡೆ ದೇವಾಲಯ ಹೊರಭಾಗದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವರೂಪಿ ನಾಗದೇವತೆಗಳ ನಾಗರಕಟ್ಟೆ ದರ್ಶನ ಆಗುತ್ತದೆ.
ಒಂದೇ ದೇವಾಲಯದಲ್ಲಿ ಇಷ್ಟು ದೇವರುಗಳ ದರ್ಶನ ಆಗುವುದು ಅರಸೀಕೆರೆ ಶ್ರೀ ಮಾರುತಿ ಸಚ್ಚಿದಾನಂದ ಆಶ್ರಮದಿಂದ ನೂತನವಾಗಿ ಅರಸೀಕೆರೆ ವಿದ್ಯಾನಗರದಲ್ಲಿ ನಿರ್ಮಾಣ ಆಗಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಷ್ಣು ಪಂಚಾಯತನ ಶ್ರೀ ಕ್ಷೇತ್ರದಲ್ಲಿ ಮಾತ್ರ. ಮತ್ತೇಕೆ ತಡ? ಈ ನವರಾತ್ರಿ ಹಬ್ಬದ ಸುಸಂದರ್ಭದಲ್ಲಿ 9 ದಿನಗಳ ಕಾಲ ಶ್ರೀ ಕ್ಷೇತ್ರದಲ್ಲಿ ಆಯೋಜಿಸಿರುವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀಗಳ ದರ್ಶನದೊಂದಿಗೆ ಅನುಗ್ರಹ ಪಡೆದು ಧನ್ಯರಾಗಿರಿ.
ಅರಸಿ ವಾರ್ತೆ, ಇದು ಸುದ್ದಿ ಸಮಯ.